ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಹುಲಿ ಸಂಖ್ಯೆ ಹೆಚ್ಚಳ, ರಾಜ್ಯದ ಸೋಲಿಗರಿಗೂ ಮೋದಿ ಸಲ್ಯೂಟ್. ಮನ್ ಕೀ ಬಾತ್ನಲ್ಲಿ ಕರ್ನಾಟಕದ ಹುಲಿ ವೇಷ ಸಂಸ್ಕೃತಿ ಬಗ್ಗೆಯೂ ಪ್ರಸ್ತಾಪ. ಕಂಡಕ್ಟರ್ ಮೇಲೆ ಹಲ್ಲೆ, ರಾಜ್ಯಾದ್ಯಂತ ಆಕ್ರೋಶ. ಬೃಹತ್ ಹೋರಾಟಕ್ಕೆ ಕನ್ನಡಪರ ಸಂಘಟನೆಗಳಿಂದ ಕರೆ. ಗ್ರೇಟರ್ ಬೆಂಗಳೂರು ವರದಿ ಸಲ್ಲಿಕೆ, ರಿಜ್ವಾನ್‌ರಿಂದ ಸ್ಪೀಕರ್ಗಳಿಗೆ ಇಂದು ಹಸ್ತಾಂತರ, ಏಳು ಪಾಲಿಕೆ ರಚನೆಗೆ ಶಿಫಾರಸು. ಎಸ್ಸೆಸ್ಸೆಲ್ಸಿ ಫಲಿತಾಂಶ ಹೆಚ್ಚಳಕ್ಕೆ ಪರೀಕ್ಷಾ ಮಾರ್ಗದರ್ಶಿ, ಕಳೆದ ಬಾರಿ ಶೇಕಡ ಹತ್ತರಷ್ಟು ಕುಸಿದಿದ್ದ ರಿಸಲ್ಟ್, ಪ್ರತಿ ವಿಷಯದ ಸಂಪೂರ್ಣ ಮಾಹಿತಿ. ಪಾಕಿಸ್ತಾನ ಮಣಿಸಿದ ಭಾರತ ಸೆಮೀಸ್ಗೆ ಲಗ್ಗೆ, ವಿರಾಟ್ ಕೊಹ್ಲಿ, ಶ್ರೇಯಸ್, ಗಿಲ್, ಕುಲ್ದೀಪ್ ಸೊಬಗಿನ ಆಟ, ರೋಹಿತ್ ಪಡೆಗೆ ಆರು ವಿಕೆಟ್ ಭರ್ಜರಿ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕುಂಭ ಅಣಕ ಅಕ್ಷಮ್ಯ, ಭಾರತದ ಧಾರ್ಮಿಕ ನಂಬಿಕೆ ಅಪಹಾಸ್ಯಕ್ಕೆ ಮೋದಿ ಆಕ್ರೋಶ. ಮೆಟ್ರೋ ದರ ಇಳಿಕೆಗೆ ಕೇಂದ್ರಕ್ಕೆ ಶೀಘ್ರ ಮೊರೆ, ಮೆಟ್ರೋ ಪ್ರಯಾಣಿಕರ ಸಂಘದಿಂದ ಸಮಾವೇಶದಲ್ಲಿ ನಿರ್ಣಯ. ಕಳೆದ ವರ್ಷದ ಬಜೆಟ್ ಅನುಷ್ಠಾನ ಶೇಕಡ ಅರವತ್ತೆರಡರಷ್ಟು ಮಾತ್ರ, ಹಂಚಿಕೆಯಾದ ಮೂರು ಪಾಯಿಂಟ್ ಎರಡು ಲಕ್ಷ ಕೋಟಿಯಲ್ಲಿ ಬಿಡುಗಡೆಯಾಗಿದ್ದು ಎರಡು ಪಾಯಿಂಟ್ ಎರಡು ಲಕ್ಷ. ರಾಜ್ಯದಲ್ಲಿ ಹೆಚ್ಚಲಿದೆ ಬಿಸಿಲ ಧಗೆ. ಬೆಂಗಳೂರು ಓಪನ್ ಟೆನ್ನಿಸ್ ಇಂದಿನಿಂದ, ಪ್ರಜ್ವಲ್ ರಾಮ್ಕುಮಾರ್ ಮೇಲೆ ನಿರೀಕ್ಷೆ.